ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ ಭಗವದ್ಗೀತೆಯ ಪಾಠಕ್ಕೆ ಸ್ವಾಗತ. ನಾನು ನಿಮ್ಮ ಜ್ಯೋತಿ ಮಾಡುವ ನಮಸ್ಕಾರಗಳು. ಇಂದು ನಾವು ಮೊದಲ ಅಧ್ಯಾಯದ ಒಂಬತ್ತನೇ ಶ್ಲೋಕವನ್ನು ನೋಡೋಣ. ಶ್ಲೋಕ: ಪಂಡಿತಾ ಪಿತಾಮಹ ಶಲ್ಯೋ ಕೃಷ್ಣಶ್ಚ ವಿಕರ್ಣಶ ಅಶ್ವತ್ಥಾಮಾ ವಿಕರ್ಣಶ್ಚ ಸೌಮ್ಯದತ್ತಶ್ಚ ಚ. ಇದು ಒಂಬತ್ತನೇ ಶ್ಲೋಕ. ಇದರಲ್ಲಿ ಧೃತರಾಷ್ಟ್ರನ ಮಗ ದುರ್ಯೋಧನನು ತನ್ನ ಸೇನೆಯ ನಾಯಕರಾದ ದ್ರೋಣಾಚಾರ್ಯನಿಗೆ ತನ್ನ ಸೇನೆಯ ಮಹಾವೀರರ ಹೆಸರುಗಳನ್ನು ವಿವರಿಸುತ್ತಾನೆ. ಇಲ್ಲಿಯವರೆಗೆ ಇದಾಗಿತ್ತು ಒಂಬತ್ತನೇ ಶ್ಲೋಕದ ಅರ್ಥ. ಇದೇ ರೀತಿ ಇನ್ನಷ್ಟು ಶ್ಲೋಕಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ಲೈಕ್ ಮಾಡೋದು ಮರೆಯಬೇಡಿ. ಧನ್ಯವಾದಗಳು ಸ್ನೇಹಿತರೆ. ಸರ್ವವು ಕೃಷ್ಣಾರ್ಪಣಮಸ್ತು.